ಬಯಲುಸೀಮೆಯ ಪ್ರಮುಖ ವಾಣಿಜ್ಯ ಬೆಳೆಗಳಲ್ಲಿ ಬಡವರ ಬಾದಾಮಿ ಶೇಂಗಾ ಬೆಳೆಗೆ ಹೆಚ್ಚು ಪ್ರಸಿದ್ಧಿ ಪಡೆದುಕೊಂಡಿದೆ. ರೇಷ್ಮೆ ಬೆಳೆಗಾರರಿಗೆ ಸಹಕಾರಿಯಾಗುವ ರೇಷ್ಮೆ ನೂಲು ಉತ್ಪಾದನೆ ಘಟಕ ಪ್ರಾರಂಭವಾಗಲಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮತ್ಸಮುದ್ರ ಗ್ರಾಮದಲ್ಲಿ ಏಪ್ರಿಲ್ ಒಂಬತ್ತರಂದು ಶ್ರೀ ಮಾರುತಿ ಸಿಲ್ಕ್ ಇಂಡಸ್ಟ್ರಿ ರೇಷ್ಮೆ ನೂಲು ಬಿಚ್ಚಾಣಿಕೆ ಘಟಕ ಪ್ರಪ್ರಥಮವಾಗಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಪ್ರಾರಂಭವಾಗಲಿದೆ. ಚಿತ್ರದುರ್ಗ ಜಿಲ್ಲೆಯ ರೇಷ್ಮೆ ಎಂದು ರಾಮನಗರ ಮಾರುಕಟ್ಟೆಯಲ್ಲಿ ಖ್ಯಾತಿ ಪಡೆದು ಉತ್ತಮ ಬೆಲೆ ದೊರೆಯುತ್ತಿತ್ತು. ಜಿಲ್ಲೆಯ ರೇಷ್ಮೆ ಬೆಳೆದ ರೈತರು ರಾಮನಗರ ರೇಷ್ಮೆ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗ್ತಾ ಇದ್ರು. ಈಗ ಚಳ್ಳಕೆರೆ ತಾಲೂಕಿನ ಮತ್ಸಮುದ್ರ ಗ್ರಾಮದಲ್ಲಿ ರೈತರು ಬೆಳೆದ ರೇಷ್ಮೆ ಗೂಡನ್ನ ಖರೀದಿಸಿ ಗುಣಮಟ್ಟದ ಸ್ವಯಂಚಾಲಿತ ರೇಷ್ಮೆ ನೂಲು ಬಿಚ್ಚಣಿಕೆ ಘಟಕವನ್ನ ಆರಂಭಿಸಿದ್ದಾರೆ. ಅದಲ್ಲದೆ ಇಲ್ಲಿನ ಸ್ಥಳೀಯರಿಗೆ ಉದ್ಯೋಗಾವಕಾಶ ದೊರಕಲಿದೆ. ರೇಷ್ಮೆಯನ್ನ ದಲ್ಲಾಳಿಗಳ ಮೂಲಕ ರಾಮನಗರಕ್ಕೆ ಕಳಿಸಲಾಗ್ತಾ ಇತ್ತು. ದಲ್ಲಾಳಿ ಹಾಗೂ ಸಾಗಾಟ ವೆಚ್ಚದಿಂದ ಲಾಭ ಕಡಿಮೆಯಾಗ್ತಾ ಇತ್ತು. ಇದರಿಂದಾಗಿ ರೈತರು ರೇಷ್ಮೆ ಕೃಷಿ ಕೈಬಿಟ್ಟಿದ್ರು. ಈಗ ಈ ಘಟಕ ಪ್ರಾರಂಭವಾಗುವುದರಿಂದ ಮತ್ತೆ ಈ ಭಾಗದಲ್ಲಿ ರೇಷ್ಮೆ ಬೆಳೆಯಲು ರೈತರಿಗೆ ಸಹಕಾರಿಯಾಗಲಿದೆ. ಈ ಬಗ್ಗೆ ಮತ್ಸಮುದ್ರ ಗ್ರಾಮದ ಗುರು ರಾಘವೇಂದ್ರ ಸಿಲ್ಕ್ ಇಂಡಸ್ಟ್ರಿ ಮಾಲೀಕ ಎ ಚಲಮೇಶ್ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ರಮೇಶ್ ಅಂತ, ನಮ್ಮೂರು ಮತ್ಸಮುದ್ರ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ. ಮತ್ಸಮುದ್ರ ಗ್ರಾಮದಲ್ಲಿ ನಾವು ರೇಷ್ಮೆ ನೂಲು ಬಿಚ್ಚಾಣಿಕೆ ಘಟಕ ಯಂತ್ರವನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ ಬುಧವಾರ. ಈ ಒಂದು ರೇಷ್ಮೆ ಘಟಕ ಯಾಕೆ ಸ್ಥಾಪನೆ ಮಾಡ್ಬೇಕಂತ ನಾವು ಅಂದ್ಕೊಂಡು ಅಂದರೆ, ನಮ್ಮ ಜಿಲ್ಲೆ ರೇಷ್ಮೆ ಉತ್ಪಾದನೆಯಲ್ಲಿ ಅತ್ಯಂತ ಗುಣಮಟ್ಟದ ರೇಷ್ಮೆಯನ್ನು ಉತ್ಪಾದನೆ ಮಾಡ್ತಕ್ಕಂಥ ಜಿಲ್ಲೆ ಆಗಿದೆ, ಅದರಲ್ಲೂ ಮೊಣಕಾಲ್ಮೂರಲ್ಲಿ. ಆದ್ದರಿಂದ ನಾವೇನು ಮಾಡಿದ್ವಿ, ಕೇಂದ್ರ ರೇಷ್ಮೆ ಮಂಡಳಿಯಲ್ಲಿ ಒಂದು ತರಬೇತಿ, ನೂಲು ಬಿಚ್ಚಾಣಿಕೆ ತರಬೇತಿಯನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತಗೊಂಡು, ಅದರಲ್ಲಿ ನಮಗೆ ಸಿಲ್ಕ್ ಸಮಗ್ರ ಟು ಅಂತ ಒಂದು ಯೋಜನೆ ಇದೆ. ಆ ಯೋಜನೆಯಲ್ಲಿ ನಮ್ಮನ್ನು ಆಯ್ಕೆ ಮಾಡಿ ನಮ್ಮ ಒಂದು ತಾಲೂಕಿಗೆ ಈಗ ನಲವತ್ತೆಂಟು ಕೊನೆ ಆರು ಬೇಸಿನ್ ಒಂದು ಮಾನವನ ಹತ್ರ ಕೆಲಸ ಮಾಡಿಸೋಂಥ ಒಂದು ಮಿಷನರಿಯನ್ನು ನಮಗೆ ಆಯ್ಕೆ ಮಾಡಿ ನಮ್ಮೂರಿಗೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಲ್ಲಿ ಅಂದರೆ automatic machine four end thread ಎಂಡನ್ನು ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಇಲ್ಲಿರ್ತಕ್ಕಂಥ ರೈತರಿಗೆ ನಾವು ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಮತ್ತು ಇಲ್ಲೇ ಬೆಳೆದಿರ್ತಕ್ಕಂಥ ಗೂಡನ್ನು ನಾವು ಇದೇ ಜಿಲ್ಲೆಯಲ್ಲೇ ಇದು ಮಾಡಿ ನಾವು ಇಲ್ಲೇ ಗೂಡು ತೊಗೊಂಡು ನಾವು ಮಾರಾಟ ಮಾಡ್ಬೇಕಂತೇಳಿ ಇದು ಮಾಡಿದ ಒಂದು ದೃಷ್ಟಿಯಿಂದ ನಾವು ಮಾಡಿದ್ದೀವಿ ಸರ್.
ಈಗ ನೀವು ಪ್ರಾರಂಭ ಮಾಡಿದರೆ ರಾಮನಗರಕ್ಕೆ ಹೋಗೋದು ತಪ್ಪುತ್ತೆ, ಜನಗಳಿಗೆ ಸಮಯವನ್ನು ಉಳಿತಾಯ, ಟೈಮು ಎಲ್ಲ ಉಳಿತು.
ರಾಮನಗರಕ್ಕೆ ಹೋಗೋದು ತಪ್ಪುತ್ತೆ, ಸಮಯ ಉಳು ಉಳಿತಾಯ ಆಗುತ್ತೆ. ನಮ್ಮ ಜಿಲ್ಲೆಯಲ್ಲಿ ಇವಾಗ ನಮ್ಮ ಕರ್ನಾಟಕದಲ್ಲೇ ನಮ್ಮ ತಾಲೂ ಮೊಣಕಾಲ್ಮೂರು ತಾಲೂಕಲ್ಲಿ ಅತ್ಯಂತ ಗುಣಮಟ್ಟ ರೇಷ್ಮೆ ಇವತ್ತು ರಾಮನಗರ ಮಾರ್ಕೆಟಲ್ಲಿ ಅದಕ್ಕೆ ಜಾಸ್ತಿ ಬೇಡಿಕೆ ಇದೆ.
ಹಾಂ,
ಅಂಥ ಗೂಡನ್ನು ಇಲ್ಲೇ ತಗೊಂಡ್ಬಿಟ್ಟು ನಾವು ಇಲ್ಲೇ ನೂಲನ್ನು ತಯಾರು ಮಾಡಿಬಿಟ್ಟು ಅದನ್ನು ಬೇರೆ ಕಡೆ ಕಳಿಸ್ಬೇಕಂತೇಳಿ ಇದು ಮಾಡಿದ್ವಿ ಸರ್.
Thanks.